ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಏನೋ ಮಾಡ್ತಿದ್ದಲ್ಲ ಅರ್ಪಿತಾ, ಯಾರಿಗೆ ಕಾಣಲಾರ್ದೆ? ಏನಿದು ಕೈಲಿರೋದು?
ಇದು ಸೋರೆಕಾಯಿ.
ಅಯ್ಯೋ, ಈ ಸೋರೆಕಾಯಿ ಏನಪ್ಪ ಇದನ್ನು? ಸೋರೆಕಾಯಿ ನಮ್ಗೆ ತಿನ್ನಂಗಾಗಲ್ಲ ಏನಲ್ಲ. ಇದನ್ನು ಸೋರೆಕಾಯಿ ಏನು ಮಾಡ್ತಿದ್ದೀನಿ ಈ ಥರ ಯಾರದು?
ನಿನ್ಗೆ ಏನಾದರೂ ಸ್ಪೆಷಲ್ ಮಾಡಿಕೊಡೋಣ ಅಂತ, ನೀ ತಿನ್ನಲ್ಲ ಅಂತ ಗೊತ್ತು. ಪಲ್ಯ ಮಾಡಿದರೂ ನೀ ಪಲ್ಯ ತಿನ್ನಲ್ಲ.
ಸೋರೆಕಾಯಿ ಪನ್ನೀರ್ ಗಿನ್ನೀರ್ ಆದರೆ ಸ್ಪೆಷಲ್ ಅನ್ಬೋದಪ್ಪ. ಈ ಸೋರೆಕಾಯಲ್ಲಿ ಏನು ಸ್ಪೆಷಲ್ ಮಾಡಿಕೊಡ್ತೀನಿ ನಂಗೆ?
ಈ ಸೋರೆಕಾಯಲ್ಲಿ ಸ್ಪೆಷಲ್ ಇವಾಗ ತಾಲಿಪಟ್ಟು ಮಾಡೋಣ, ಸೋರೆಕಾಯಿ ರೊಟ್ಟಿ ಮಾಡೋಣ ಇವಾಗ.
ಓಕೆ, ಏನೋ ಹಿಟ್ಟು ಸೇರಿಸಿದಲ್ಲ ಅದಕ್ಕೆ, ಸೋರೆಕಾಯಿ ಹೆರಿದಕ್ಕೆ.
ಅದಕ್ಕೆ ಜೋಳದ ಹಿಟ್ಟು ಹಾಕಬೇಕು.
ಮತ್ತೆ
ಮತ್ತು ಯಾವ ಹಿಟ್ಟು ಹಾಕಲ್ಲ, ಓನ್ಲಿ ಜೋಳದ ಹಿಟ್ಟಿಂದ ಅಷ್ಟೇ ಮಾಡೋದದು.
ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ.
ಈರುಳ್ಳಿ.
ಹೋ, ಈ ಥರ ಏನೋ ಸ್ಪೆಷಲ್ ಜ ಮಸಾಲೆ ರೊಟ್ಟಿ ಥರ ಮಾಡ್ತಾಯಿದೆಯಾ?
ಹಾಂ.
ಓ, ಇದು ಸೋರೆಕಾಯಿ ಸ್ಪೆಷಲ್ ಇದು.
ಹೌದು, ಸೋರೆಕಾಯಿ ಸ್ಪೆಷಲ್.
ರುಚಿಯಾಗಿರುತ್ತಂತೀಯಾ ಹಂಗೆ ಒಂಥರ ಡಿಫ್ರೆಂಟ್ ಹೆಂಗಿರುತ್ತೆ ನನಗದು ಡೌಟಪ್ಪ.
ಫಸ್ಟು ಒಂದು ಟೇಸ್ಟ್ ಮಾಡಿರಿ, ಚೆನ್ನಾಗಿ ಅನ್ಸಿದ್ರೆ ತಿನ್ನಿರಿ, ಇಲ್ಲ ಅಂದ್ರೆ ಬೇಡ ಅಂದು ಬಿಡಿರಿ.
ಹ್ಞೂ ಹ್ಞೂ ಮತ್ತೇನೋ ಹಾಕಿದಲ್ಲ ಅದಕ್ಕೆ?
ಅದಕ್ಕೆ ಇವಾಗ ಸ್ವಲ್ಪ ಮಸಾಲೆ ಹಾಕೋದು, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಜೀರಿಗೆ
ಹಾಂ.
ಮತ್ತು ಉಪ್ಪು, ಅರಿಶಿನ.
ಓ, ಇದೆಲ್ಲ ಹಾಕೊಂಬಿಟ್ಟು ಈಗ ಕಲಿಸ್ಕೊಳ್ತಾ ಇದ್ದಾನಾ?
ಹಾಂ, ಸ್ವಲ್ಪ ಗರಂ ಮಸಾಲ ಹಾಕೋಣದು.
ಓ, ಗರಂ ಮಸಾಲೆ ಹಾಕ್ತಿದ್ದೆ.
ಹಾಂ.
ಓ, ಇದಕ್ಕೆ ಪಲ್ಯಕ್ಕೆ ಹಾಕೋ ಐಟಮ್ ಥರ ಎಲ್ಲ ಗರಂ ಮಸಾಲೆ ಎಲ್ಲ ಹಾಕಿದ್ದೆಲ್ಲ.
ಹ್ಞೂ.
ನೋಡಿ ವೀಕ್ಷಕರೇ, ಈ ಥರ ನೀವು ಪ್ರಯತ್ನ ಮಾಡ್ಬೋದು. ರೊಟ್ಟಿ ಬರೀ ರೊಟ್ಟಿ ಪಲ್ಯ ಜೊತೆ ತಿನ್ನೋ ಬದಲಿ ಈ ಥರ ಮಾಡ್ಕೊಳ್ತ ತಿನ್ನಿ. ನಮ್ಮ ಕಡೆ ಉತ್ತರ ಕನ್ನಡದಲ್ಲಿ ಕಾಮನ್ ತಾಲಿಪಟ್ಟು ಅಂತ ಕರೀತಾರೆ. ಇದು ನೀವು ಮಸಾಲೆ ರೊಟ್ಟಿ ಏನಾದರೂ ಹೇಳ್ಕೊಳ್ಳಿ, ಮಾತ್ರ ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಆದರೆ ನಾವು ನಾರ್ಮಲ್ಲಾಗಿ ಮಾಡೋ ತಾಲಿಪಟ್ಟು ತಿಂದಿದ್ದೀನಿ. ನಾನು ಏನು ತಿಂದ್ರೆ ಸೋರೆಕಾಯಿ ಹಾಕಿ ಮಾಡ್ತಿದ್ದಾರೆ. ಈ ಸೋರೆಕಾಯಿ ನನಗಂತೂ ಕಂಡ್ರೆ ಆಗಲ್ಲ. ಇದು ಹೆಂಗೆ ಬರುತ್ತೋ ದೇವರಿಗೆ ಗೊತ್ತು, ತಿಂದ ಮೇಲೆ ಹೇಳ್ತೀನಿ ಹೆಂಗಿತ್ತಂತ.
ರೀ, ಯಾವಾಗ ನೋಡಿದ್ರು ನನ್ಗೆ ಅದು ಬೇಡ, ಇದು ಬೇಡ, ಆ ತರಕಾರಿ ಬೇಡ, ಇದ್ರಾಗ ಇರ್ತೀಯಲ್ಲೋ ಯಪ್ಪ ನೀನು.
ಏ ಮಾರೈತಿ ನೋಡಿ, ಈಗ ನಾರ್ಮಲಾಗಿ ಹೆಂಗೆ ಮಾಡೋದು ಮಜಾ ಅನ್ಸೋದು. ಇದು ಏನೋ ಮಾಡ್ತಾಯಿದೀಯ ನೀನು ಡಿಫ್ರೆಂಟಾಗಿ. ಏನಾದರೂ ಟೇಸ್ಟ್ ಬರ್ಲಿಂಗೆ ನೀವಪ್ಪ ತಿನ್ನೋಕೆ ಕಷ್ಟ ಆಗ್ಬೇಕು ಆವಾಗ ಐತಿ ನಿನಗೆ, ಈಗಲ್ಲ.
ಅದೇನ್ರ ಚೆನ್ನಾಗಾಗೈತಿ ಅಂತಂದು ಮತ್ತೊಂದು ಹಾಕಿಸ್ಕ, ಅವಾಗೈತಿ ನಿನಗೆ ಹಾಕಿಕೊಟ್ರೆ ಕೇಳು ನಿನಗೆ.
ಏ ಹಂಗೇನಿಲ್ವಾ ನೋಡಿ, ಹಿಟ್ಟು ಕಲ್ಸೋದು ನೋಡ್ರಿ ಯಾಕೆ ಮಜಾ ಬರ್ಬೋದು ಅನ್ಸುತ್ತಾ, ನೋಡೋಣ ಮಾಡು. ಹೆಂಗಂದ್ರೆ ನಾನು ಬಾಯಿ ರುಚಿ ನೋಡ್ಲಾರ್ದ ನನಗೆ ಏನು ಹೇಳಲ್ಲ ನಿನಗೆ. ಫಸ್ಟ್ ಬಾಯಿ ರುಚಿ ಕಂಡ ನಂತರನೇ ಹೇಳ್ತೀನಿ ಹೆಂಗೆ ಬಂದಿತ್ತಪ್ಪ ಅಂತಂದೆ.
ಅಯ್ಯೋ ದೇವ, ನಿನ್ನಂಥವನ್ನ ಅಡ್ಗೆ ಮಾಡೋದು ವಜ್ಜೈತೆ ನಾನು ನಿನ್ನಂಥವನಿಗೆ.
ಸೊ ಆಲ್ಮೋಸ್ಟ್ ಸೇಮ್ ತಾಲಿಪಟ್ಟು ಮಾಡೋ ಥರನೇ ಫುಲ್ ಹಿಟ್ಟು ನಾದ್ಕೊಂಡಿಲ್ಲ ಅದಕ್ಕೆ.
ಹ್ಞೂ.
ಓ, ಇದು ಹಿಟ್ಟು ನಾದ್ಕೊಂಡು ಸೀದಾ ಏನು ಮಾಡೋದು, ರೊಟ್ಟಿ ಥರ ಬಡಬಿಡ್ದ?
ಹ್ಞೂ, ತಾಲಿಪಟ್ಟು ಯಾವ ಥರ ಮಾಡ್ತಾರಲ್ಲ ಅದೇ ಥರ ತಟ್ಬೇಕು ಇವಾಗ ಇದನ್ನ.
ಹಾಂ ಹಾಂ ಹಾಂ. ಓ, ಒಟ್ಟಿನಲ್ಲಿ ಏನೋ ಮಾಡ್ತಾಯಿದ್ದಪ್ಪ. ಓ, ಇದು ಹೋಳ್ಗೆ ಹಾಳಿ ಮೇಲೆ ಈಗ ಎಣ್ಣೆ ಸವರ್ಕೊಳ್ತಿದ್ಯಾ?
ಹ್ಞೂ.
ಈ ಥರ ಈಗ ರೌಂಡ್ ಮಾಡ್ಕೊಂಡಿದ್ದಾನೆ.
ಹ್ಞೂ.
ಈ ಥರ ಮಾಡ್ಕೊಂಡು
ನೋಡಿ, ಇವಾಗ ಇದನ್ನ ಈ ಥರ ತಟ್ಕೋಬೇಕು.
ಹೆಂಗಿದೆ ಜೋಳದ ರೊಟ್ಟಿ ತಟ್ತಾರಲ್ಲ ಆ ಥರನ? ಮತ್ತು ಊದ್ತಾ ಇದೆಯಾ ತಟ್ತೀನಿ ಅಂತೇಳಿ?
ತಟ್ಟಬೇಕು ಸ್ವಲ್ಪ, ಇಲ್ಲಾಂದ್ರೆ ಮತ್ತದು ಇದಾಗುತ್ತೆ.
ಒಟ್ಟಿನಲ್ಲಿ ಈಗ ತಳ್ಳಗೆ ರೊಟ್ಟಿ ಥರನೇ ಮಾಡ್ಕೋಬೇಕು ಸ್ವಲ್ಪ.
ಹ್ಞೂ
ಅಂದರೆ ತೀರ ತೆಳ್ಳಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ದಪ್ಪ ಇರುತ್ತಲ್ಲ.
ಮಾಡ್ಬೋದು. ಅದು ಈರುಳ್ಳಿ ಸಣ್ಣಾಗಿಲ್ಲ, ಇಲ್ಲ ಅಂದರೆ ಆಗ್ತಿತ್ತದು.
ಹಾಂ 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 ಒಟ್ಟಿನಲ್ಲಿ ನೋಡೋಕೆ ಭಾಳ ಚಂದ ಕಾಣಕತ್ತೈತಿ.
ಇಲ್ರಿ, ತಾಲಿಪಟ್ಟಕ್ಕಿಂತ ಚೆನ್ನಾಗಿರ್ತದೆ ಟೇಸ್ಟ್ ಇದು.
ನೋಡೋಣ, ಅದ ಚಂದ ಕಾಣಕತ್ತೈತಿ. ಆದ್ರೆ ನಾನು ಈಗ ಹೇಳಲ್ಲ, ಅದು ನೀ ಎಲ್ಲ ರೆಡಿ ಮಾಡಿ ತಟ್ಟಿ ಹಾಕಿ ಕೊಡ್ತೀಯಲ್ಲ, ಬ್ಯಾಟಿಂಗ್ ಆಡಿಬಿಟ್ಟು ಅದು ತಾಲಿಪಟ್ಟಿಗಿಂತ ಚೆನ್ನಾಗಿ ಬಂದಿತ್ತೋ ಇಲ್ಲ ಡಮ್ಮಿ ಬಂದಿತ್ತೋ ಅಂತ ಹೇಳ್ತೇನೆ ನಿನಗೆ.
ಹ್ಞೂ
ಓಕೆ?
ಯಪ್ಪ ಹೇಳುವಂತೆ ತಾಳಪ್ಪ, ಬೇಸರ ಕೊಡ್ತಾನೆ. ಅಲ್ಲಿ ತನಕ ವೇಟ್ ಮಾಡ್ತೀಯಾ?
ಹಾಂ, ಇದಕ್ಕಿಂತ ಸಣ್ಣ ಸಣ್ಣ ಹೋಲ್ ಮಾಡಿದ್ದಲ್ಲ ಮತ್ತೆ.
ಸ್ವಲ್ಪ ಆಯಿಲ್ ಹಾಕಿದ್ರೆ ಅದು ಫ್ರೈ ಆಗಿ ರೋಸ್ಟ್ ಥರ ಆಗಲಿ ಅಂದೆ.
ಏನಾರ ಹೊಸ ಹೊಸ ಪ್ರಯೋಗ ನಡ್ಕೊಂಬಿಟ್ರೆ ಬಿಡ್ರು, ಏನಾರ ಮಾಡ್ತೀರಾ ನೀವು?
ಮತ್ತು ಮಾಡ್ಬೇಕಲ್ಲ, ನೀನಂಥ ಗಂಡ ನನ್ನ ಬಳಕೆ ಎಲ್ಲ ಹೊಸ ಹೊಸವ ಮಾಡ್ಬೇಕು ನಾನು.
ಮಾಡ್ಬೇಕು ಮತ್ತು ಗಂಡಗ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಸೂಪರಾಗಿ ಹಾಕಿ ಕೊಟ್ರೆ ತಿಂದ್ಬಿಟ್ಟು ಸಾಕಾತಾಗೈತೆ ಅಂತ ಹೇಳ್ಬೇಕಲ್ವ, ಆವಾಗ ಆಗೋದು ನಿನ್ನ ಖುಷಿ. ನಾನೇನಾದ್ರು ಮುಖ ಗಂಟಕಂದ್ರೆ ಯಪ್ಪ ಏನು ಮಾಡಿ ಅಂದ್ರೆ ಅವಾಗ ನಿನ್ನ ಮುಖ ನನ್ನ ಕೈ ನೋಡೋಕ್ಕಾಗಲ್ಲ ನೋಡು.
ನೀನೇನು ಮಾಡಿದ್ರೆ ಅದಕ್ಕೆ ಹೆಸರಿಡ್ತೀಯ, ಹೊಸದ ನನಗೇನು ಇಲ್ಲ.
ಹೌದೌದು, ನೋಡೋಣ. ಈಗ ಒಂದು ರೊಟ್ಟಿ ಅಂದ್ರೆ ಬೇಯಿಸಿದಿ, ಓ ತಿರುಗಿ ಸಾಕಿತ್ತದ ಇದೀಗ ಅಲ್ವಾ?
ಹಾಂ,
ನೋಡ್ತೇನೆ ಈಗ. ಈಗ ಈಗ ಮಾಡಿದ ತಕ್ಷಣ ನಾನೇ ಫಸ್ಟ್ ಟೇಸ್ಟ್ ನೋಡೋದಿದ್ರೆ ಒಂದು ಬೈಟ್ ಮಾಡಿ ಹೇಳ್ತೀನಿ ಈಗ ಹೆಂಗೆ ಸೂಪರ್ ಆಗಿತ್ತೋ ಇಲ್ಲ ಅಂತಂದು.
ನೋಡಿ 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 ಹೇಳುವಂತೆ ಅಂತ.
ತಟ್ಟಿಗಂತ್ರ ಆಗ್ತಿದೆಯಮ್ಮ.
ಹ್ಞೂ
ಏನೋ ಚಟ್ನಿನ ಮಾಡಿದೆ ಅನ್ಸುತ್ತೆ ಇದಕ್ಕೆ.
ಅದಕ್ಕೆ ಟೊಮೊಟೊಕಾಯಿ ಚಟ್ನಿ ಹಾಕಿದ್ದೆ.
ಹೌದಾ? ಈಗ ತಿಂದು ಬಿಡ್ತೇನೆ ತಡೀಪ, ಟೇಸ್ಟ್ ನೋಡ್ತೀನಿ. ಪ್ರೇಕ್ಷಕರೇ, ನಿಮ್ಗೆ ತಟ್ಟಿಲಿರೋದು ನಾನು ನಿಮ್ಗೆ ತೋರ್ಸಕತ್ತಿಲ್ಲ, ಈಗ ಜಸ್ಟ್ ಒಂದು ಬೈಟ್ ಮಾಡಿ ಹೇಳ್ತಾ ಇದ್ದೀನಿ ಇವಳಿಗೆ. ಹಾಂ, ಭಾಳ ರುಚಿಯಾಗೈತಿ, ತಿನ್ನೋಕೆ ಸಖತ್ ಅನ್ನಿಸ್ತಾ ಇದೆ. ಓಕೆ, ಒಂಥರ ಮಜವಾಗಿದೆ, ತಾಲಿಪಟ್ಟಿಗಿಂತ ಅದ್ಭುತವಾಗಿ ಬಂದಿದೆ ಅಂತ ನಿಜವಾಗ್ಲೂ ಇಷ್ಟ ಆಯಿತು. ಈ ಥರನೂ ಹೊಸ ಹೊಸ ಮಾಡ್ತಾರವ, ಸಖತ್ತಾಗಿರುತ್ತೆ. ವೀಕ್ಷಕರೇ, ನೀವು ಮಾಡ್ಕೊಳ್ತೀರಿ, ಸೂಪರಾಗಿರುತ್ತೆ. ಧನ್ಯವಾದಗಳು ಎಲ್ಲರಿಗೂ.